ರೈತರು ಕೃಷಿಯಲ್ಲಿ ಪ್ರಮುಖವಾಗಿ ಬೆಳೆ ಪದ್ಧತಿ ಹಾಗೂ ನೀರು ಬಳಕೆ ಪದ್ಧತಿ ಬದಲಾವಣೆ ಮಾಡಿಕೊಳ್ಳುವುದು ಅತ್ಯಗತ್ಯ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ತಾಲೂಕಿನ ಬೇಬಿ ಬೆಟ್ಟದ ಭಾರೀ ದನಗಳ ಜಾತ್ರಾ ಮಹೋತ್ಸವದ ವೇದಿಕೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಬೇಬಿ ಬೆಟ್ಟದ ಜಾತ್ರೆ ನಡೆಸಲು ಹಲವು ಮಂದಿ ಶ್ರಮಿಸಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ರಾಸುಗಳು ಆಗಮಿಸಿದ್ದು, ರಾಸುಗಳಿಗೆ ಬೇಕಿರುವ ಎಲ್ಲ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಮಠದ ವತಿಯಿಂದ ನಿತ್ಯ ದಾಸೋಹ ನಡೆಸಲಿದ್ದಾರೆ. ಜಾತ್ರೆಗೆ ಬರುವ ರೈತರು ವಸ್ತು ಪ್ರದರ್ಶನದ ಬಳಿ ತೆರಳಿ ಅಲ್ಲಿ ಅಧಿಕಾರಿಗಳು ನೀಡುವ ಮಾಹಿತಿ ಪಡೆದುಕೊಳ್ಳಬೇಕು ಎಂದರು. ಶ್ರೀ ರಾಮಯೋಗೀಶ್ವರ ಮಠದ ಪೀಠಾಧ್ಯಕ್ಷ ಶ್ರೀ ಶಿವಬಸವ ಸ್ವಾಮೀಜಿ ಮಾತನಾಡಿ, ಮೇಲುಕೋಟೆ ಮತ್ತು ಬೇಬಿ ಬೆಟ್ಟ ಕ್ಷೇತ್ರಕ್ಕೆ ಅವಿನಾಭಾವ ಸಂಬಂಧ ಇದೆ. ಮೇಲುಕೋಟೆಯನ್ನು ಯದುಗಿರಿ ಎಂಬುದಾಗಿ ಕರೆದರೆ ಬೇಬಿ ಬೆಟ್ಟವನ್ನು ಸಿದ್ಧಗಿರಿ ಎಂಬುದಾಗಿ ಉಲ್ಲೇಖಿಸುತ್ತಾರೆ ಎಂದರು. ಬೇಬಿ ಬೆಟ್ಟದಲ್ಲಿ ಅನೇಕ ಸಿದ್ಧಿ ಪುರುಷರು ತಪಸ್ಸು ಮಾಡಿದ ಪುಣ್ಯ ಕ್ಷೇತ್ರವಾಗಿದೆ. ಈ ಕ್ಷೇತ್ರದ ದನಗಳ ಜಾತ್ರೆ ಹೆಸರುವಾಸಿಯಾಗಿದೆ. ರಾಜ್ಯದ ನಾನಾ ಭಾಗದಿಂದ ಹಳ್ಳಿಕಾರ್ ತಳಿಯ ರಾಸುಗಳು ಭಾಗವಹಿಸಿ ಜಾತ್ರೆಗೆ ಮೆರುಗು ನೀಡುತ್ತವೆ. ಈ ಬಾರಿ ವಿಶೇಷವಾಗಿ ಹತ್ತು ಬಹುಮಾನಗಳನ್ನು ಆಯ್ದ ರಾಸುಗಳಿಗೆ ನೀಡುವುದು ವಿಶೇಷವಾಗಿದೆ ಎಂದರು.
ಮೊದಲನೇದಾಗಿ ನಾನು ಎಲ್ಲರಿಗೂ ಕಷ್ಟಪಟ್ಟು ಕೆಲಸ ಮಾಡಿ ಈ ಕಾರ್ಯಕ್ರಮನ ಶುರು ಮಾಡೋಕ್ಕೆ ರೆಡಿ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಅಧಿಕಾರಿಗಳಿಗೆ ಮತ್ತೆ ಎಲ್ಲ ಮಠದ ಭಕ್ತರುಗಳಿಗೆ ಮತ್ತೆ ಸುತ್ತಮುತ್ತಲು ಊರಿನ ಏನು ಎಂಟು ಪಂಚಾಯತಿಯಿಂದ ಬಂದು ಅದ್ರ ಪಂಚಾಯತಿ ಬಿಟ್ಟು ಹೊರಗಡೆಯಿಂದ ಬಂದ ಎಲ್ಲ ಭಕ್ತರುಗಳಿಗೆ, ಮಾಧ್ಯಮ ಮಿತ್ರಗಳಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈಗ ನಿಮ್ಗೆ ಗೊತ್ತಿರೋ ಹಂಗೆ ಎಲ್ಲ ದನಗಳನ್ನ ಹುಡ್ಕೊಂಡ್ ಬಂದಿರೋಂಥ ಎಲ್ಲ ಬೇರೆ ಬೇರೆ ಕಡೆಯಿಂದ, ನಮ್ಮ ರಾಜ್ಯದಲ್ಲಿ ಸುಮಾರು ಕಡೆಯಿಂದ ಬರ್ ಬರ್ತಾವ್ರೆ. ಈಗ ಯಾವ ಜಾತ್ರೆಯಲ್ಲಿ ಹೇಳ್ತಿದ್ರು, ಒಂದಷ್ಟು ಜನ ಬಂದು ಮಾತಾಡಕ್ಕೆ ಜಾತ್ರೆ ಶುರುವಾಗಕ್ಕೆ ಮುಂಚೆ ಹೇಳ್ತಾ ಇದ್ರು, ಸುಮಾರು ಆರ್ನೂರು ಜೊತೆಗಿಂತ ಜಾಸ್ತಿ ನಾವು ಎತ್ತು ಬರ್ಬೋದು, ಎತ್ತುಗಳು ಬರ್ಬೋದು ಜೊತೆಗಳು ಅಂತ ಸುಮಾರು ಜನ ಹೇಳಿದ್ದಾರೆ. ಇದು ಈ ಜಾತ್ರೆಗೆ ಎಲ್ಲ ತುಂಬಾ ಹೆಸರುವಾಸಿಯಾಗಿ, ಎತ್ತುಗಳ ಕಟ್ಟಕ್ಕೆ ಈ ಜಾತ್ರೆ ಹೆಸರುವಾಸಿಯಾಗಿದೆ. ಆ ನಮ್ಮ ರಾಜ್ಯದ ಹಲವಾರು ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ. ಅವ್ರುಗಳಿಗೆ ಎಲ್ಲ ರೆಡಿ ಮಾಡಿಕೊಟ್ಟು ಮತ್ತೆ ಮಠದ ಕಡೆಯಿಂದ ಎಲ್ಲ ಥರದ ಆಹಾರ ವ್ಯವಸ್ಥೆನೂ ಸ್ವಾಮಿಗಳು ಸುಮಾರು ತಿಂಗಳುಗಳಿಂದ ಎಲ್ಲ ಊರುಗಳಿಗೆ ಹೋಗಿ ದವಸ ಧಾನ್ಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಅವರು ಸ್ಟಾಲ್ಗಳು ಹಾಕಿದ್ದಾರೆ.
ಆ- ಆ ದಯವಿಟ್ಟು ಆದಷ್ಟು ಜನ ರೈತರು ಅಲ್ಲಿ ಆ ಸ್ಟಾಲ್ಗಳಿಗೆ ಹೋಗಿ ಏನು ಆ, ಮಾಹಿತಿಗಳನ್ನ ಕೊಡ್ತಾರೆ ಅದನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಅಲ್ಲಿ ಏನು ನಮ್ಮ ದೇಶದಲ್ಲಿ ನಂಬರ್ ಒನ್ ಸಮಸ್ಯೆ ಇರೋಂಥದ್ದು ನಾವು ಬೆಳೆ ಬೆಳಿತಿರೋ ಪದ್ಧತಿ ಮತ್ತೆ ನಾವು ಯಾವ ತರ ನೀರನ್ನ ಅಳವಡಿಸ್ತೀವಿ, ಯಾವ ತರ ಆ, ನಾವು ಯೂಸ್ ಮಾಡ್ತಿದೀವಿ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ಆ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಮಾಹಿತಿ ಕೊಡ್ತಾರೆ. ಅದು ಬದಲಾವಣೆ ಆಗಲೇಬೇಕು. ಅದಕ್ಕೋಸ್ಕರ ರೈತರು ದಯವಿಟ್ಟು ಬಂದು ಯಾವ ತರ ಮಾಡಬೇಕು ಅನ್ನೋದನ್ನ ಬಗ್ಗೆ ಒಂದು ಸಣ್ಣ ಮಾಡೆಲ್ ಮಾಡಿಟ್ಟಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು. ಎಲ್ಲ ಎಲ್ಲ ಮಾಹಿತಿಗಳನ್ನ ಕೊಡ್ತಾರೆ. ದಯವಿಟ್ಟು ಎಲ್ಲ ಆ, ಮಾಹಿತಿ ತಗೊಳ್ಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾ ಶಿವಯೋಗಿಗಳನ್ನ, ನಮ್ಮ ಬೇಬಿ ಬೆಟ್ಟದ ಗುರು ಪರಂಪರೆಯನ್ನ ಎನ್ನ ಅರುಣ್ಮಲ್ಲಿ ಸ್ಮರಿಸಿ ಈ ಸುಂದರ ಸಂಜೆಯ ಕಾರ್ಯಕ್ರಮ ನಮ್ಮ ಬೇಬಿ ಬೆಟ್ಟದ ಭಾರೀ ದನಗಳ ಜಾತ್ರಾ ಮಹೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯನ್ನ ಸಲ್ಲಿಸಿರುವಂತಹ ಈ ನಮ್ಮ ಮೇಲುಕೋಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣನವರೇ ಹಾಗೂ ಶ್ರೀಮತಿ ಸುನೀತಾ ಪುಟ್ಟಣ್ಣನವರೇ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂತಹ ಸಂತೋಷ್ ರವರೇ ಹಾಗೂ ನಮ್ಮ ತಾಲೂಕು ಪಂಚಾಯತಿ ಲೋಕೇಶ್ ಮೂರ್ತಿರವರೇ ಹಾಗೂ ಒನ್ಗಾನಹಳ್ಳಿ ಕಿಟ್ಟಿರವರೇ, ನನಗ ತರ್ತಾ ಇದೆ ಅಂತ ಹೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಏಕೆ ಅಂತಂದ್ರೆ ಕಳೆದ ನಾಲ್ಕು ವರ್ಷಗಳಿಂದ ನಾನು ಜಾತ್ರೆನ ನೋಡ್ತಾ ಬರ್ತಾ ಇದ್ದೇನೆ. ಆದ್ರೆ ನಾಲ್ಕು ಜಾತ್ರೆ ಮೂರು ಜಾತ್ರೆಗಿನ್ನ ಈ ಜಾತ್ರೆ ತುಂಬಾ ಅಚ್ಚುಕಟ್ಟಾಗಿ ಆಗ್ತಾ ಇದೆ ಅಂತೇಳಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಏಕೆ ಅಂತಂದ್ರೆ ವ್ಯವಸ್ಥೆ, ನಾನು ಈ ತಿಂಗ್ ಒಂದು ತಿಂಗಳ ಹಿಂದೆ ಈ ನಮ್ಮ ಮಠದಲ್ಲಿ ಒಂದು ಸಭೆ ಕರೆದಂತ ಸಂದರ್ಭದಲ್ಲಿ ಎಲ್ಲರಿಗೂ ಯಾವ ರೀತಿ ಜಾತ್ರೆ ನಡೆಸಬೇಕು, ಯಾವ ರೀತಿ ಯಾರ್ಯಾರು ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ಒಂದು ಸಭೆ ಕರೆದಂತ ಸಂದರ್ಭದಲ್ಲಿ ಆಗ ವಸ್ತು ಪ್ರದರ್ಶನ ಯಾವ ರೀತಿ ಇರಬೇಕು, ಜನ ರೈತರಿಗೆ ಯಾವ ರೀತಿ ಸವಲತ್ತುಗಳನ್ನು ಕೊಡಬೇಕು, ನೀರು ಕರೆಂಟು ಯಾವ ರೀತಿ ಆಗ್ಬೇಕು, ಆಯಾ ಪಂಚಾಯತಿ ಪಿ ಡಿ ಒಗಳಿಗೆಲ್ಲ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ಹಿಂದೆ ಕಳೆದ ಬಾರಿ ಜಾತ್ರೆ ಇನ್ನೊಂದು ಇಪ್ಪತ್ತು ದಿವಸ ಐತೆ ಅನ್ನಂಗೆ ನಾವು ಸಭೆ ಕರೆದಿದ್ದೆವು. ಆದ್ರೆ ಈ ಜಾತ್ರೆಯಲ್ಲಿ ಒಂದು ತಿಂಗಳು ಮುಂಚಿತವಾಗಿ ಸಭೆ ಕರೆದು ಎಲ್ಲಾ ರೀತಿ ಆಗ್ಲೇಬೇಕು ಅಂತ ಹೇಳಿ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯವರ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲ ಹಿರಿಯ ಕಾರ್ಯಕರ್ತರ ಒಂದು ಮಾರ್ಗದರ್ಶನದಲ್ಲಿ ಈ ಜಾತ್ರೆ ಆಯ್ತು. ಜಾಸ್ತಿ ಬರ್ತವೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಎಲ್ಲ ಹಾಲಲ್ಲಿಗೆ ಮತ್ತೆ ಕೊನೆಯಲ್ಲಿಗೆ ಕಳೆದ ಬಾರಿ ಏಳು ಏಳು ಪ್ರೈಸ್ ಕೊಟ್ಟಿತ್ತು, ಈ ಸರಿ ಹತ್ತು ಪ್ರೈಸು ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯವರು ಅದನ್ನ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಕಡಸುಗಳಿಗೆ ಮೂರ್ ಮೂರು ಪ್ರೈಸ್ ಕೊಡ್ತಿದ್ರು, ಈ ಸರಿ ಅವು ಐದೈದು ಪ್ರೈಸಿಗೆ ಮಾಡಿದ್ದಾರೆ. ಹೀಗೆ ದಿನೇ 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 ಏರಿಕೆ ಆಗ್ತಾ ಇದೆ. ಆದ್ರೆ ನಾವೆಲ್ಲ ಊಹಿಸ್ಕೋಬೇಕು, ಜಾತ್ರೆ ಅಂದ್ರೆ ಏನು? ಎಲ್ಲ ಮನಸ್ಸಿನ ಒಂದು ಆಕಾಂಕ್ಷೆಗಳನ್ನ, ಸಂತೋಷವನ್ನ ದಿನ ಪ್ರತಿದಿನ ನಾಲ್ಕು ಗೋಡೆಗಳ ಮಧ್ಯೆ ಮನುಷ್ಯ ಜೀವನ ಮಾಡ್ತಾ ಇದ್ದಾನೆ. ಆದ್ರೆ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಎಲ್ಲ ಸಮಾಜದ ಜೊತೆಗೆ ನಾವು ಒಂದು ದೇವರ ಹೆಸರಿನಲ್ಲಿ ಒಂದು ಜಾತ್ರೆ ಸಮ ಸಲ್ಲಿಸ್ತೇವೆ. ಆದ್ರೆ ನಮ್ಮ ಬೇಬಿ ಬೆಟ್ಟದ ಜಾತ್ರೆ ಯಾಕೆ ಅಂತಂದ್ರೆ ಇದು ರೈತರಿಗೆ ಸೀಮಿತವಾದಂತಹ ಜಾತ್ರೆ. ಯಾಕೆ ಅಂತಂದ್ರೆ ನಾವು ದನಗಳನ್ನ ಮನೆಯಲ್ಲಿ ನಾವು ಸಾಕೋದಷ್ಟೇ ಅಲ್ಲ, ಅವನ್ನ ಮಾರಾಟ ಮಾಡೋದು, ಕೊಳ್ಳೋದು, ಯಾವ ರೀತಿ ಅದೊಂದು ಇದೊಂದು ಸ್ಥಳ ಹಿಂದೆ ಪುರಾತನ ಕಾಲದಿಂದನೂ ನಡ್ಕೊಂಡು ಬಂದಿದೆ. ಮೈಸೂರು ಮಹಾರಾಜರು ನಮ್ಮ ಕಾರ್ಯಕ್ರಮದ ಬಂದಂತ ಸಂದರ್ಭದಲ್ಲಿ ಅವರು ಒಂದು ಮಾತು ಹೇಳಿದ್ರು, ನಾನು ಸಹ ಗೊತ್ತಿರ್ಲಿಲ್ಲ. ಆದ್ರೆ ಇದು ಬೇಬಿ ಬೆಟ್ಟ ಅಂತ ಯಾಕೆ ಹೆಸರಾಯ್ತು, ಮೊದಲು ಇದ್ರ ಹೆಸರು ಏನಿತ್ತು ಅನ್ನೋದ್ರ ಬಗ್ಗೆ ಇತಿಹಾಸ ಹೇಳಿದ್ರಲ್ಲ, ಆಗ ನನಗೆ ಮನದಟ್ಟಾಯ್ತು. ಇದು ಈ ಬೆಟ್ಟದ ಹೆಸರು ಬೇಬಿ ಬೆಟ್ಟ ಅಲ್ಲ, ಸಿದ್ಧಗಿರಿ ಅಂತ. ಸಿದ್ಧರು ತಪಸ್ಸು ಮಾಡಿದಂತಹ ಜಾಗ ಈ ಬೇಬಿ ಬೆಟ್ಟ. ಅನೇಕ ಸಿದ್ಧಲಿಂಗೇಶ್ವರರು, ಮಲೆ ಮಹದೇಶ್ವರರು, ಸ್ವತಂತ್ರ ಸಿದ್ಧಲಿಂಗೇಶ್ವರರು, ಅನೇಕ ಪವಾಡ ಪುರುಷರು ಈ ಬೆಟ್ಟದಲ್ಲಿ ಧ್ಯಾನ, ಮೌನ, ತಪಸ್ಸನ್ನು ಮಾಡಿದ್ದಾರೆ. ಹಾಗೆ ಮೇಲುಕೋಟೆ ಆ ಬೆಟ್ಟ ಯದುಗಿರಿ, ಇದು ಸಿದ್ಧಗಿರಿ. ಇವೆರಡು ಬೆಟ್ಟಗಳಿಗೂ ಅವಿನಾಭಾವ ಸಂಬಂಧ ಇದೆ ಮೈಸೂರು ಮೈಸೂರು ಅರಮನೆ ತನಕ. ಇದು ಅಮೃತ್ ಕಾವಲ್ ಮಹಲ್ ಅಂತೇಳಿ ಸಾವಿರದ ಆರ್ನೂರ ಇಪ್ಪತ್ತ ಮೂರು ಎಕರೆ ಏಳು ಗುಂಟೆ ಜಮೀನು ಇದು ಮೈಸೂರು ಮಹಾಸಂಸ್ಥಾನಕ್ಕೆ ಸೇರಿದ್ದು. ಇದು ರಾಜರ ಆಳ್ವಿಕೆಯಲ್ಲಿ ಇಲ್ಲಿ ಯುದ್ಧಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಆನೆಗಳು, ಒಂಟೆಗಳು ಮತ್ತೆ ಹಸುಗಳು ಮೇಯಕ್ಕೆ ಇಟ್ಕೊಂಡಿದ್ದಂತಹ ಈ ಜಾಗ ಇವತ್ತು ಬೃಹದಾಕಾರವಾಗಿ ಒಂದು ಪವಿತ್ರ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ನಿಜಕ್ಕೂ ನಾವು ಹೂವೇ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. ಆದ್ರೆ ಏಕೆ ಬೇಬಿ ಬೆಟ್ಟ ಅಂತ ಬಂತು? ಇಲ್ಲಿ ಒಬ್ಬ ಡಿಂಬಾಸುರ ರಾಕ್ಷಸ ವಾಸ ಮಾಡ್ತಿದ್ದ. ಆತ ಮಕ್ಕಳು ಮಗುವಿನ ರೂಪ ತಾಳಿ ಇಲ್ಲಿ ಆಡು ಮೇಯ್ಸಕ್ಕೆ ಮತ್ತೆ ದನ ಮೇಯ್ಸಕ್ಕೆ ಬಂದಂತಹ ಜನಗಳನ್ನ, ದನಗಳನ್ನ, ಕುರಿಗಳನ್ನ ತಿಂತಿದ್ದ ಅಂತೇಳಿ ಹಿಂದೆ ಪೂರ್ವಿಕರು ಹೇಳ್ಕೊಂಡು ಬಂದಿದ್ದು. ಆ ಮಾತನ್ನ ಕೇಳಿದಂತಹ ಬ್ರಿಟಿಷ್ ಸರ್ಕಾರ, ಫ್ರೆಂಚ್ ರಾಕ್ಸ್ ತಾಲೂಕು ಅಂತ ಇತ್ತು, ಇದು ಪಾಂಡವಪುರ ತಾಲೂಕಿನ ಮುಂಚೆ ಫ್ರೆಂಚ್ ರಾಕ್ಸ್ ತಾಲೂಕು ಅಂತ ಆಗಿತ್ತು. ಇಲ್ಲಿ ಬ್ರಿಟಿಷರ ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಈ ಬೇಬಿ ಬೆಟ್ಟದಲ್ಲಿ ಕತ್ತಿ, ಗುಡಾಣಿ ಎಲ್ಲವನ್ನು ಸಹ ತಯಾರಿ ಮಾಡ್ಕೊಳ್ಳುವಂತ ಕೇಂದ್ರ, ಶಸ್ತ್ರಾಸ್ತ್ರಗಳು ತಯಾರಿ ಮಾಡ್ಕೊಳ್ಳುವಂತ ಕೇಂದ್ರ ಈ ಪುರಾಣ ಕಥೆಗಳನ್ನ ಕೇಳಿದಂತಹ ಬ್ರಿಟಿಷರು Baby Hills, Baby Hills, Baby Hills ಅಂತ ಕರೆದರು. ಈ ಗ್ರಾಮೀಣ ಪ್ರದೇಶಗಳಲ್ಲಿ ಜನರ ಒಂದು ಮಾತಲ್ಲಿ ಅದು ಏನಾಗ್ತಾ ಇದ್ದು ಬೇಬಿ ಬೆಟ್ಟ, ಬೇಬಿ ಬೆಟ್ಟ ಅಂತೇಳಿ ಪ್ರಚಲಿತಕ್ಕೆ ಬಂತು.